BIDISCCI Bank ಪ್ರಸಕ್ತ ವರ್ಷದಲ್ಲಿ ಮೂವತ್ಮೂರು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ಲಾಭವಾಗಿದೆ ಎಂದು BIDISCCI Bank ನಿರ್ದೇಶಕ, ಶಾಸಕ ಬಾಲಚಂದ್ರ ಜಾರಕಿಹೊಳಿ ಹೇಳಿದರು. ಗುರುವಾರ Belagavi ಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Apsaheb Kulagude ಅವರು ಕೇವಲ ಐದು ತಿಂಗಳ ಅವಧಿಯಲ್ಲಿ ಮೂವತ್ಮೂರು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲಾಭ ಮಾಡಿಕೊಂಡಿದ್ದಾರೆ. ನಾವು ಒಂದು ವರ್ಷದಲ್ಲಿ ಐವತ್ತು ಕೋಟಿ ರೂಪಾಯಿ ಲಾಭಾಂಶದ ಗುರಿ ಇಟ್ಟುಕೊಂಡಿದ್ವು. ಆದರೆ ಐದು ತಿಂಗಳ ಅವಧಿಯಲ್ಲಿ ಈ ಸಾಧನೆ ಮಾಡಲಾಗಿದೆ ಎಂದರು.
ಐದು ತಿಂಗಳಾಯಿತು. ಲಾಸ್ಟ್ ಟೈಮು ತಾವೆಲ್ಲ D C C bank development ಆದಾಗ ತಾವು ಮಾಧ್ಯಮ ಸ್ನೇಹಿತರೆಲ್ಲ ಕೇಳಿದ್ರಿ, ಹೋದ ಸಲ ಎಲ್ಲ ಭಾಳ ಲಾಭ ಆಯಿತು, ನೀವು ಆದರೂ ಯಾಕೆ ಅಧ್ಯಕ್ಷನ ಚೇಂಜ್ ಮಾಡುತ್ತೆ ಒಬ್ಬರು ಪ್ರಶ್ನೆ ಮಾಡಿದ್ರೆ. ನಾವು ಹೇಳಿದ್ವಿ ಹೋದ ಸಲ ಮೂವತ್ತು ಕೋಟಿ ಲಾಭ ಮಾಡ್ರು, ನಾವು ಐವತ್ತು ಕೋಟಿ ಲಾಭ ಮಾಡ್ತೇವೆ ತಮಗೆಲ್ಲ ಹೇಳಿದ್ದು. ಆದರೆ ನಮ್ಗೆ ಐದು ತಿಂಗಳ ಅವಧಿ ಒಳಗೆ ರೀ ನಮ್ಮ ಹೊಸ ಅಧ್ಯಕ್ಷ ಆದ ನಂತರ ಆಡಳಿತ ಮಂಡಳಿ ಸದಸ್ಯರು ಕೂಡ ಮೂವತ್ತ್ಮೂರು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲಾಭ ಮಾಡಿದ್ದಾರೆ. ಅಂದರೆ ಹೋದ ಸಲಕ್ಕಿಂತ ಮೂರು ಕೋಟಿ ಲಾಭ ಜಾಸ್ತಿ ಆಗಿದ್ದಾರೆ. ಅವಧಿ ಐದು ತಿಂಗಳೈತೆ ನಮ್ಗೆ ಸಿಕ್ಕಿದ್ರೆ. ಅಕಸ್ಮಾತ್ ನಮ್ಗೆ ಹನ್ನೊಂದು ತಿಂಗಳು ಪೂರ್ತಿ ನಮ್ಗೆ ಹನ್ನೆರಡು ತಿಂಗಳ ಅವಧಿ ಸಿಕ್ತಿತ್ತಂದ್ರೆ ನಾವು ಐವತ್ತು ಕೋಟಿ ಲಾಭ ಮಾಡ್ತಿದ್ರು.
ಹನ್ನೆರಡು ತಿಂಗಳು.
ಅಂದ್ರೆ ಬ್ಯಾಂಕು ಲಾಭದಾಗೈತಿ, ಹೋದ ಸಲಕ್ಕಿಂತ ಮೂರು ಕೋಟಿ ಲಾಭ ಐತಿ. ಎಲ್ಲ ಆಡಳಿತ ಮಂಡಳಿ ಕೂಡ ಚಲೋ ನಡೆಸ್ಯಾರ ರೀ. ಅದು ತಮ್ಮ ಅಂದ್ರೆ ತಮ್ಮ ಮುಖಾಂತರ ಜಿಲ್ಲಾ ಎಲ್ಲ ಸಹಕಾರ ಸಂಘಗಳಿಗೆ ರೈತರಿಗೆ ತಮ್ಮ ಮುಖಾಂತರ ಗಮನಕ್ಕೆ ತರ್ತೇನೆ ರೀ. ಇದು ಒಂದು ಐತೆ. ಇನ್ನೆರಡು ವಿಷಯ ಅದಾವ ರೀ. ಅನ್ನ ಸಬ್ಜಲ್ಲಿ ಶುಗರ್ ಫ್ಯಾಕ್ಟ್ರಿದು ಹೇಳ್ತಾರೆ. ಐತೆ ಅಂದ್ರೆ ವರ್ಷದ ಅದೇ ನಮಗೆ ಅವಧಿ ಸಿಕ್ಕಿದ್ ಬೇರೆ,
ಅಲ್ಲಲ್ಲ, ವರ್ಷದ ಖರೆ ನಮಗೆ ಹೆಚ್ಚು ಪ- ಪ- ಅದರ ರಿಸಲ್ಟ್ ತೋರ್ಸಾಕ ನಮ್ಗೆ ಹೆಚ್ಚು ಟೈಮ್ ಸಿಕ್ಕಿಲ್ಲ ಅಂತೇನೆ.
ಅಂದ್ರೆ ಇನ್ನೂ ಏಳು ತಿಂಗಳು ಸಿಗ್ತೈತೆ, ಇನ್ನೂ ಹೆಚ್ಚು ಲಾಭ ಮಾಡ್ತೀವಿ ಅಂತ ಹೇಳಿದ್ರಿ. ಶುಗರ್ ಫ್ಯಾಕ್ಟ್ರಿ ಸಾವಿರ ಕೋಟಿ ಮ್ಯಾಗ ನಾವು ಸಾಲ ಕೊಟ್ಟಿದ್ದು ರೀ, ಮ ಹದಿನೈದು ನೂರು ಕೋಟಿ ಸಾಲ ಕೊಟ್ಟಿದ್ದು.
ಎಲ್ಲರಿಗೂ ಒಂದು ಸಾವಿರದ ನಾಲ್ಕುನೂರ ಎಂಬತ್ತಾರು, ಹದಿನೈದು ನೂರು ಕೋಟಿ,
ಮಾರ್ಚ್ ಎಂಡಿಗೆ ರೀ ಬಡ್ಡಿ ಕಂತ ಕೂಡಿ ಒಂದು ನೂರ ಅರವತ್ತೊಂಬತ್ತು ಕೋಟಿ ರಿಕವರಿ ಆಗ್ಬೇಕಾಯ್ತು. ಪರಿಸ್ಥಿತಿ ಹೆಂಗಿತ್ತಂದ್ರೆ ಈ ಸಲ ರೀ ನೀವು ಕ್ರಷಿಂಗ್ ಎಲ್ಲ ಭಾಳ ಕಡಿಮೆ ಅದು ಶುಗರ್ ಫ್ಯಾಕ್ಟ್ರಿ, ಬಡ್ಡಿ ಸಾಲ ಬರೋದು ಭಾಳ ಕಠಿಣ ಇತ್ತು ನಮಗೆ ರೀ. ಅಂದ್ರೆ ರಿಕವರಿ ಆಗೋ ಸ್ಟೇಜ್ ಇರಾಕಿಲ್ಲ. ಇಲ್ಲಿ ಸಂಕಮದಾಗ ನಾವು ಎಲ್ಲರೂ ಕೂಡ ಒಂದು ಮೀಟಿಂಗ್ ಕರೆದು ಶುಗರ್ ಫ್ಯಾಕ್ಟ್ರಿ ಕನ್ವಿನ್ಸ್ ಮಾಡಿದೆವು. ನೋಡಪ್ಪ, ಬ್ಯಾಂಕು ಉಳಿಬೇಕು, ನಿಮ್ಮ ಫ್ಯಾಕ್ಟ್ರಿನೂ ಉಳಿಬೇಕಂದ್ರೆ ನೀವು ಕಟ್ಟಬೇಕಂತ ಕನ್ವಿನ್ಸ್ ಮಾಡಿದಾಗ ಮಾರ್ಚ್ ಎಂಡಿಗೆ ಹ್ಞೂ ರೀ ಅವ್ರು ಕಂತ ಕೂಡಿ ಕೂಡಿ ಕೇಸ್ ಅದನ್ನ ಕರೆಕ್ಟಾಗಿ ಮಾರ್ಚ್ ಎಂಡಿಗೆ ಎಲ್ಲ ಶುಗರ್ ಫ್ಯಾಕ್ಟ್ರಿ ಅವರು ನಮ್ಮ ಬ್ಯಾಂಕ್ ಸಹಕಾರ ಕೊಟ್ಟು ಕಟ್ಟಿದ್ರು.
ಮುನ್ನೂರ ಐವತ್ತು ಕೋಟಿ ಬಡ್ಡಿ ಮತ್ತು ಕಂತ ಕೂಡಿ ಮುನ್ನೂರ ಐವತ್ತು ಕೋಟಿ,
ಅವ್ರು ಕಟ್ಟಿದ ನಂತರ ಅಂದ್ರೆ ಬ್ಯಾಂಕು ಉಳಿತು, ಫ್ಯಾಕ್ಟ್ರಿ ಉಳಿತು, ಮುಂದಿನ ದಿನಮಾನದಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ತಂತ ಹೇಳಿದ್ರು. ಅದಕ್ಕೆ ಯಾಕಂದ್ರೆ ನೀವು ಹೇಳ್ತೀರಿ ಈಗ ರೈತರಿಗೆ ಸಾಲ ಕೊಟ್ಟದ Belagavi D C C bank ರೀ ಸುಮಾರು ಮೂರು ಸಾವಿರ ಕೋಟಿ ರಾಜ್ಯದಾಗ ಯಾರೂ ಕೊಟ್ಟಿಲ್ಲ ರೀ. ಯಾರೂ ಕೊಟ್ಟಿಲ್ಲ ಅಂದ್ರೆ ಯಾಕಂದ್ರೆ ಜೀರೋ ಪರ್ಸೆಂಟ್ ಇರ್ತೈತೆ ಅದ್ರಿ, ಯಾರೂ ಕೊಡೋದಿಲ್ಲ ಅಂದ್ರೆ ಕಮರ್ಷಿಯಲ್ಗೆ ಜಾಸ್ತಿ ಲೋನ್ ಕೊಡ್ತಾರೆ. ಹೈಯೆಸ್ಟ್ ಕೊಟ್ಟದ್ದು ಇದು ಒಂದು ಉದಾಹರಣೆ ಐತ್ರಿ, ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತು ಕೋಟಿ ರೀ.
ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು.
ಆಮೇಲೆ ಕೆಲವೊಂದು ಮಂದಿ ಏನು ಹೇಳ್ತಾ ಇದ್ರು ಅಂದ್ರೆ ರೀ, ಡಿ ಸಿ ಸಿ ಬ್ಯಾಂಕ್ನವರು ಮಾರ್ಚ್ ಎಂಡಿಗೆ ರೈತರಿಗೆ ಸಾಲ ಕೊಡ ಕೊಡ್ತಾ ಇಲ್ಲ ಅಂತೇಳಿ ಕೆಲವೊಂದು ಅಲಿಗೇಷನ್ ಬಂದವ್ರು. ಆದರೆ ಎಲ್ಲರಿಗೂ ಮಾರ್ಚ್ ಎಂಡಿಗೆ ಅವ್ರ ಖಾತೆಗೆ ಜಮಾ ಮಾಡಿ ಏಪ್ರಿಲ್ದಾಗ ಅವ್ರಿಗೆ ಸಾಲ ಬರೋಂಗೆ ಮಾಡಿದ್ರು. ಅಂದ್ರೆ ಹೊಸ ಸಾಲನೂ ಕೊಟ್ಟಿದ್ರು. ರೈತರಿಗೆ ಯಾವುದೂ ಸಾಲ ಬೆಳೆ ಸಾಲ ನಿಲ್ಲಿಸಿಲ್ಲ, ಎಲ್ಲನೂ ಕೊಟ್ಟಿದ್ರು. ಅಂದ್ರೆ ಬ್ಯಾಂಕ್ ಅಗದಿ ಗಟ್ಟಿಯಾಗಿತ್ತದು. ವಿಶೇಷವಾಗಿ ಡಿಪಾಸಿಟ್ ಹೋದ ಸಲಕ್ಕಿಂತ ಕಡಿಮೆ ಆಗ್ತೈತೆ ಅಂದ್ರೆ ನಮ್ಮ ಬ್ಯಾಂಕ್ ಎಂಪ್ಲಾಯ್ಗಳೆಲ್ಲ ರೀ, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಕೂಡ ಹೆಚ್ಚಿನ ಪ್ರಮಾಣ ಅಂದ್ರೆ ಏನು ನಮ್ಮ ಮುನ್ನೂರು ಕೋಟಿ ಬಡ್ಡಿ ತಂದು ನಮಗೆ ಸಮಸ್ಯೆ ಏನಂತ ನಬಾರ್ಡ್ ನಾಲ್ಕುನೂರು ಕೋಟಿ ರೂಪಾಯಿ ನಮಗೆ ಬರೋ ಅಮೌಂಟ್ ಕಟ್ ಮಾಡ್ರಿ, ಇಡೀ ರಾಜ್ಯ ತುಂಬ ಕಟ್ ಮಾಡ್ರಿ ಅವ್ರು.
ಮುನ್ನೂರು ಕೋಟಿ.
ಅದಕ್ಕೆ ನಾವು ಡಿಪಾಸಿಟಲ್ಲೂ ಹಿಂದೆ ಬೀಳೋದಿಲ್ಲ. ಕೆಲವು ಮಂದಿ ಏನು ಹೇಳ್ತಿದ್ರೆ ನಿಮಗೆಲ್ಲ ಗೊತ್ತೈತೆ, ಏ D C C bank deposit ಹೋಗ್ತೈತಿ, ಕಡಿಮೆ ಆಗ್ತೈತಿ ಎಲ್ಲ ಮಾತಾಡ್ತಾರೆ. D C C bank deposit ಹೆಚ್ಚಾಯ್ತು ರೀ. ರೈತರಿಗೆ ಏನು ಸಾಲ ಕೊಡ್ಬೇಕು ಅದು ಕೊಟ್ಟಿವಿ, ಕಮರ್ಷಿಯಲ್ಲು ನಾವು ಸಾಲ ಕೊಡಬೇಕಾಗ್ತೈತೆ. ಈಗ ಎಲ್ಲರೂ ಅಂದ್ರೆ ಇದು ಬರೀ ರೈತರಿಗೆ ಅಷ್ಟೇ ಇರೋದಿಲ್ಲ, ಕಮರ್ಷಿಯಲ್ಲು ಮಾಡ್ಬೇಕು. ಶುಗರ್ ಫ್ಯಾಕ್ಟ್ರಿಗೆ ನಾವೆಲ್ಲ ಸಾಲ ಕೊಟ್ಟರೆ ಹನ್ನೆರಡು ಪರ್ಸೆಂಟ್ ಮೇಲೆ ಬಡ್ಡಿ ಬರ್ತೈತೆ, ಜೀರೋ ಪರ್ಸೆಂಟ್ ಇಲ್ಲ. ಅಂದ್ರೆ ನಾವು ಬ್ಯಾಂಕ್ ಲಾಭ ಮಾಡ್ಬೇಕಂದ್ರೆ ಕಮರ್ಷಿಯಲ್ದಾಗ ಕೆಲವೊಂದು ಲೋನ್ ಕೊಡಬೇಕಾಗ್ತೈತಿ. ಹೀಗೆಲ್ಲ ಕೊಟ್ಟಿದ್ರು ಅದು. ಅದಕ್ಕೆ ಉಳಿತಾಯ ಈಗ ಎಲ್ಲರೂ ನಮ್ಮ ಮಾಂತೇಶ್ ದೊಡ್ಡಗೌಡರು, ಅಣ್ಣಾಸಾಬರು, ಅಂಕ್ಲಿಗೆ ರಾಜು ಅಧ್ಯಕ್ಷರು ಎಲ್ಲರೂ ಕೂಡಿ, ಅರವಿಂದ್ ಪಾಟೀಲು ಉಪಾಧ್ಯಕ್ಷರು, ನಾವು ಏನು ಮಾಡತ್ತಂದ್ರೆ ಲಾಭ ಬರಾಗ ನೀನು ಮೊನ್ನೆ ನಾವು ಮಾತಾ ಖರ್ಚು ಕಡಿಮೆ ಮಾಡ್ಬೇಕ್ರಿ. ಖರ್ಚು ಕಡಿಮೆ ಮಾಡ್ಬೇಕಂದ್ರೆ ಒಂದೇ ಉದಾಹರಣೆ, ಒಂದು ಈ ಒಂದು ಕಾರ್ಡ್ ಬರ್ತೈತಿ ಈಗ, ಅಂದ್ರೆ ಈ ಥರ ಕಾರ್ಡ್ ಯಾವ್ದು A T M card.
A T M A T M card.
ಈಗ ಅದೆಲ್ಲ ನೂರ ಇಪ್ಪತ್ತು ರೂಪಾಯಿಗೆ ತೊಗೋತಿದ್ರು ಒಂದು ಕಾರ್ಡ್. ಈಗ ನಾವೇನು ಮಾಡ್ತೀವಿ, ನೆಗೋಷಿಯೇಟ್ ಕರೆದು ಈಗ ಒಬ್ಬೊಬ್ರು ನಲ್ವತ್ತು ರೂಪಾಯಿ ಕೊಡೋಕೆ ರೆಡಿ ಅದಾರ, ಐವತ್ತು ರೂಪಾಯಿಗೂ ಕೊಡೋ ರೆಡಿ ಅದಾರ. ಅಂದ್ರೆ ಹಿಂಗೆ ನಾವು ಉಳಿತಾಯ ಮಾಡ್ಕೋತ ಹೋದ್ವು ಅಂದ್ರೆ ರೀ ಐದಾರು ಕೋಟಿ ವರ್ಷಕ್ಕೆ ಅಲ್ಲೇ ಉಳಿತಾಯ ಆಗ್ತೈತೆ. ಅಂದ್ರೆ ಒಂದು ಕಾರ್ಡ್ದು ಉದಾಹರಣೆ ಏನು ರೀ, ಮತ್ತು ಬೇರೆ ಬೇರೆ ಮತ್ತು ಇದ್ರಾಗ ಅದಾವು ಕೆಲವೊಂದು ಎಲ್ಲ ವಿಷಯ. ಅಂದ್ರೆ ಟೆಂಡರ್ ಮುಖಾಂತರ ನಾವು ಖರ್ಚು ಕಡಿಮೆ ಮಾಡಿ ಅಲ್ಲೂ ಒಂದು ಐದು ಕೋಟಿ ರೂಪಾಯಿ ಏನಾದ್ರು ಉಳಿತಾಯ ಮಾಡಿದಂದ್ರೆ ಮುಂದಿನ ಸಾಲಕ್ಕೆ ಅದು ಲಾಭದಾಗ ಹೆಚ್ಚು ಬರ್ತೈತಿ. ಡಿ ಸಿ ಸಿ ಬ್ಯಾಂಕ್ ಎಲ್ಲ ಭಾಳ ಗಟ್ಟಿಯಾಗಿ ಎಲ್ಲ ಆಡಳಿತ ಮಂಡಳಿ ಭಾಳ ಚೆನ್ನಾಗಿ ನಡ್ಸತ್ತಾರು. ಆಮೇಲೆ ಎಲ್ಲ ಅಂದ್ರೆ ಎಲ್ಲರೂ ಗಟ್ಟಿಯಾಗಿ ಒಕ್ಕಟ್ಟಾಗಿ ಮಾಡಾಕತ್ತಾರ, ಟೀಮ್ ಅದಕ್ಕೆ ಚಲೋ ಐತಿ. ಮುಂದಿನ ದಿನಮಾನ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲ ಏನೇನು ಮಾಡೋಕ್ಕಾಗ್ತೈತಿ ಖಂಡಿತವಾಗಿ ಮಾಡ್ತೀವಿ ರೀ. ಅದ್ರ ಜೊತೆಗೆ ಮೇ ಎಂಡ್ ಅಥವಾ ಜೂನ್ ಫಸ್ಟ್ ವೀಕ್ ಅಂದ್ರೆ ನಮ್ಮ ಬ್ಯಾಂಕ್ ಸ್ಟಾರ್ಟ್ ಆಗಿ ನೂರು ವರ್ಷ ಆತ್ರಿ, ಶತಮಾನೋತ್ಸವ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತೇಳಿ ಮಾ ಅಂದ್ರೆ ಒಂದು ವಿಚಾರ ವಿಚಾರ ಮಾಡತ್ತೀವಿ ಬೆಳಗಾವ್ದಾಗ. ಅಂದ್ರೆ ಮೇ ಎಂಡ್ ಅಥವಾ ಜೂನ್ ಫಸ್ಟ್ ಸೆಕೆಂಡ್ ವೀಕ್ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಶತಮಾನೋತ್ಸವ ಮಾಡಿ ರೈತನೆಲ್ಲ ಕರೆದು ಒಂದು ದೊಡ್ಡ ಫಂಕ್ಷನ್ ಮಾಡ್ತೀವಿ. ಮತ್ತು ಇನ್ನೂ ಬ್ಯಾಂಕಿಗೆ ಏನು ಅನುಕೂಲ ಮಾಡ್ಬೇಕು ಅದನ್ನೆಲ್ಲ ಅದೇ.
Vinod Kolkar, K M M Kannada news, Belagavi.